Covaxin ಕುರಿತಂತೆ ಮಾತಾಡ್ತಾ ಇದ್ವಿ, ಬಹಳ ಮುಖ್ಯವಾಗಿ ಅದರಿಂದ ಆಗುವಂತಹ ಅಡ್ಡ ಪರಿಣಾಮಗಳ ಕುರಿತಂತೆ. ಇವಾಗ ಡಾಕ್ಟರ್ ಭಾನುಪ್ರಕಾಶ್ ಅವರು ಈ ಸಂಬಂಧ ಏನು ಹೇಳ್ತಾರೆ ಅನ್ನುವಂಥ ಕುತೂಹಲ. ಸರ್, ಈಗ ಕೋವ್ಯಾಕ್ಸಿನ್ ಬಂದ ಟೈಮಲ್ಲಿ ಪ್ಲಸ್ಸು ಮಾತಾಡಿದ್ರು, ಮೈನಸ್ಸು ಮಾತಾಡಿದ್ರು. ಹೆಂಗೆ ಅಂತ ಹೇಳಿದ್ರೆ, ದೇಶದ ಪ್ರಧಾನಿ ನರೇಂದ್ರ ಮೋದಿ ತಗೊಂಡಿದ್ದಾರಾ ಅಂತ ವಿರೋಧ ಪಕ್ಷಗಳು ರಾಜಕೀಯವಾಗಿ ಬಳಸ್ಕೊಂಡ್ರೆ, ಕೆಲವರು ಇದು ದೇಶದ ಲಸಿಕೆ, ದೇಶದ ಜನರ ಆರೋಗ್ಯದ ಸದುದ್ದೇಶದಿಂದ ಮಾಡಿದ್ದಾರೆ, ಹಾಗಾಗಿ ಪ್ರತಿಯೊಬ್ಬರು ತಗೊಳ್ಬೇಕು, ಈ ಥರದೊಂದಷ್ಟು ಅವೇರ್ನೆಸ್ಸು ಕ್ರಿಯೇಟ್ ಆಯಿತು. ಏನು ಹೇಳ್ತಾರೆ ಸರ್ ಈ ಅಡ್ಡ ಪರಿಣಾಮಗಳ ಬಗ್ಗೆ? ಈಗ ಇಷ್ಟೊಂದು ಅಧ್ಯಯನ ಮಾಡಿ ಸುದ್ದಿಯಲ್ಲಿದೆಯಲ್ಲ.
ಇದು ಏನೋ ಇಂಜೆಕ್ಷನ್ ಕೊಟ್ಬಿಟ್ಟು ಯಾರನ್ನು ಸಾಯಿಸ್ಬೇಕು, ಯಾರಿಗೆ ಕಾಯಿಲೆ ಬರ್ಸ್ಬೇಕು ಅದೆಲ್ಲ ಮಾಡಾಯಿತು.
ಹ್ಞೂ
ಈಗ ಯಾರು ಸತ್ತಿಲ್ವೋ ಬದುಕಿದಾರೋ ಅವ್ರಿಗೂ ನೆಮ್ಮದಿ ಹಾಳು ಮಾಡಿ ಇನ್ನೂ ಸಾಯಿಸೋದಕ್ಕೆ ಒಂದು ಷಡ್ಯಂತ್ರ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಅಲ್ಲ, ಏನು ಲಾಭ ಇದರಿಂದ?
ಯಾಕೆಂದರೆ ಇದು ಏನೋ ಇದನ್ನು ಮಾಡ್ತಾ ಇರೋ ಮಾಫಿಯಾ ಏನು ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತಿದೆ, ಅದು ಪ್ರಪಂಚದ ಜನಸಂಖ್ಯೆನ ಕಡಿಮೆ ಮಾಡಿ ಒಂದು ಇವರು ಎರಡು ಸಾವಿರದ ಹತ್ತು ಒಂಬತ್ತರಲ್ಲೇ ಜಾರ್ಜಿಯಾ ಗೈಡ್ ಸ್ಟೋನ್ ಅಂತ ಒಂದು ಶಿಲಾಶಾಸನ ಮಾಡಿ ಅದ್ರ ಮೇಲೆ ಪೂರ್ತಿ ಪ್ರಪಂಚದ ಜನಸಂಖ್ಯೆನ ಎರಡು ಸಾವಿರದ ಐವತ್ತರೊಳಗೆ ಐವತ್ತು ಕೋಟಿ ಮಾಡ್ತೀವಿ ಅಂತ ಬರೆದಿದ್ದಾರೆ.
ಹ್ಞೂ
ಅದನ್ನು ಇಮ್ಯಾಜಿನ್, ನಾವೇ ಭಾರತೀಯರು ನೂರೈವತ್ತು ಕೋಟಿ ಇದ್ದೀವಿ, ಪೂರ್ತಿ ಪ್ರಪಂಚದ ಜನಸಂಖ್ಯೆನೇ ಐವತ್ತು ಕೋಟಿ ಮಾಡ್ತೀವಿ ಅಂತ ಶಿಲಾಶಾಸನ ಮಾಡಿ ಅದ್ರ ಮೇಲೆ ನರಬಲಿ ಕೊಟ್ಟು ಮಾಡೋದಕ್ಕೆ ನಿಂತಿರೋದು. ಇದು ಇವಾಗಿನ ಶುರುವಾಗಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ಇವರು ಕೋತಿಗಳಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುವಂಥ ಸಿಮಿಯನ್ ಟೀಸೆಲ್ ಲಿಂಫೋಟ್ರೋಫಿಕ್ ವೈರಸ್ನ ತೊಗೊಂಡು ಮನುಷ್ಯನಿಗೆ ಇನ್ಫೆಕ್ಷನ್ ಮಾಡೋ ಥರ ಮಾಡಿ ಅದನ್ನು ಹ್ಯೂಮನ್ ಟೀಸೆಲ್ ಲಿಂಫೋಟ್ರೋಫಿಕ್ ವೈರಸ್ ಅಂತ ಕರೆದ್ರು. ಅದು ಇನ್ಫೆಕ್ಟ್ ಆದವ್ರಿಗೆ ಆಗೋ ಕಾಯಿಲೆನೇ ಎಚ್ ಐ ವಿ ಕಾಯಿಲೆ. ಸೊ ಅದು ಆಫ್ರಿಕಾದಲ್ಲಿ ಬಿಟ್ಟರು, ಅದು ಆದರೆ ಆಫ್ರಿಕಾ ಜನರ ಜೊತೆಗೆ ಅದು ಹರಡಿ ಯುರೋಪಲ್ಲಿ ರಾಡ್ ಲಿವರ್ ಅನ್ನೋ ಟೆನ್ನಿಸ್ ಪ್ಲೇಯರು ಸತ್ತ, ಫ್ರೆಡಿ ಮರ್ಕ್ಯುರಿ ಅನ್ನೋ ರಾಕ್ ಸ್ಟಾರು ಸತ್ತ. ಅದಕ್ಕೆ ಅವರು ಮತ್ತೆ ಗೇನ್ ಆಫ್ ಫಂಕ್ಷನ್ ರಿಸರ್ಚ್ ಅಂತ
ಯಾರು ಯಾರು ಸರ್ ಈ ಈ ಮಾಫಿಯಾದ ಮೂಲ?
ಈ ಮಾಫಿಯಾದ ವರ್ಲ್ಡ್ ಎಕನಾಮಿಕ್ ಫೋರಮ್ ಲೀಡರ್ಸ್ ಇದ್ದಾರಲ್ಲ, ಬಿಲ್ ಗೇಟ್ಸು, ರಾಕಿಫೆಲ್ಲರು, ರಾತ್ಶೀಲ್ಡು, ಕ್ಲಾಸ್ ಶ್ವಾಬು, ಸೊರಾಸು, ಇವರೆಲ್ಲ ಸೇರಿಕೊಂಡು ಮಾಡ್ತಾರೆ. ಇದು ಝಯೋನಿಸ್ಟ್ ಗ್ರೂಪ್ ಅಂತ ಹೇಳ್ತಾರೆ. ಈ ಝಯೋನಿಸ್ಟ್ ಗ್ರೂಪು ಪ್ರಪಂಚದ ಜನಸಂಖ್ಯೆ ಅವರು ಹದಿಮೂರು ಫ್ಯಾಮಿಲಿಗಳು, ವಂಶಗಳು, ಅದರಲ್ಲಿರೋ ಮುನ್ನೂರು ಜನ ಪೂರ್ತಿ ಪ್ರಪಂಚದ ಒಡೆಯರಾಗಬೇಕಂತೆ. ಸೊ ಈ ರೀತಿಯಾದ ಒಂದು ಮನಸ್ಥಿತಿ, ಹುಚ್ಚು ಮನಸ್ಥಿತಿ ಅಂತ ಹೇಳ್ತೀನಿ. ಇದನ್ನೇ ನಾನು ನಿಮ್ಹಾನ್ಸ್ ಅವ್ರಿಗೆ ಸುಪ್ರಿಮಸಿ ಸೈಕೋಸಿಸ್ ಅಂತ ಒಂದು ಕಾಯಿಲೆ ಅಂತ ಕನ್ಸಿಡರ್ ಮಾಡಿ ಅದಕ್ಕೆ ನಾವು ಏನೋ ಸ್ವಲ್ಪ ಇದ್ದವ್ರಿಗೆ ಸಮಾಲೋಚನೆ ಕೊಡೋಣ, ಸ್ವಲ್ಪ ಜಾಸ್ತಿ ಇದ್ದವ್ರಿಗೆ ಮಾತ್ರೆ ಕೊಡೋಣ, ಇನ್ನೂ ಜಾಸ್ತಿ ಇದ್ದವ್ರಿಗೆ ಎಲೆಕ್ಟ್ರಿಕ್ ಶಾಕ್ ಥೆರಪಿ ಕೊಡೋಣ, ಇನ್ನೂ ಬೇಕಿದ್ರೆ ನ್ಯೂ ಸೈಕೋ ಸರ್ಜರಿ ಮಾಡೋಕ್ಕೆ ನಾನು ನ್ಯೂರೋ ಸರ್ಜನ್ ಆಗಿ ರೆಡಿ ಇದ್ದೀನಿ ಅಂತ ಹೇಳಿದ್ದೀನಿ. ಅಂದರೂ ನಿಮ್ಹಾನ್ಸ್ ಅವ್ರು ಇನ್ನೂ ಒಪ್ಪಿಲ್ಲ ಅದನ್ನು ಮಾಡೋದಕ್ಕೆ. ಸೊ ಈ ರೀತಿ ಪ್ರಪ ಈವನ್ ಅಮೆರಿಕಾದಲ್ಲೂ ವೈಟ್ ಸುಪ್ರಿಮಸಿ ಅನ್ನೋದನ್ನು ಒಂದು ಕಾಯಿಲೆ ಅಂತ ಕನ್ಸಿಡರ್ ಮಾಡೋದಕ್ಕೆ ಪಾರ್ಲಿಮೆಂಟಲ್ಲಿ ಬಿಲ್ ಇದೆ.
ಹ್ಞೂ
ಆದರೆ ಇಲ್ಲಿ ಇಂಡಿಯಾದಲ್ಲಿ ಇದು ಇನ್ನೂ ನಡೀತಾ ಇಲ್ಲ.
ಹ್ಞೂ
ಈ ಥರ ಒಂದು ಹುಚ್ಚು ಮನಸ್ಥಿತಿ, ಪೂರ್ತಿ ಪ್ರಪಂಚನ ನಾವೇ ಆಕ್ರಮಿಸ್ಕೋಬೇಕು ಅಂತ ಮನಸ್ಥಿತಿಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅವರು.
ಹ್ಞೂ
ಇದು ಇದು ಮೊದಲನೇ ವೈರಸ್ ಅಲ್ಲ, ಎಚ್ ಐ ವಿ ಆದಮೇಲೆ ಸಾರ್ಸು, ಮರ್ಸು, ಎಚ್ ಒನ್ ಎನ್ ಒನ್ನು ಅದೆಲ್ಲ. ಈ ಕೋವಿಡಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಆಗಲೇ ಹೇಳ್ದಲ್ಲ, ಎಚ್ ಐ ವಿ ಈವನ್ ನೀಲಿ ಕಣ್ಣಿನ ಯುರೋಪಿಯನ್ಸ್ನು ಸಾಯಿಸ್ತು.
ಹ್ಞೂ
ಅದಕ್ಕೆ ಇವರು ರಿಸರ್ಚ್ ಮಾಡಿ ಬರೀ ಆಫ್ರಿಕನ್ ಜೀನ್ಸ್ ಇರೋ ಕರಿ ಕಣ್ಣವ್ರು ಮಾತ್ರ ಸಾಯಿಸಬೇಕು ಅಂತ ಮಾಡಿದ್ದು. ಈಗ ರಾಘವೇಂದ್ರ ರಾಜ್ಕುಮಾರು ರಾಜ್ಕುಮಾರಲ್ಲಿ ಯುರೋಪಿಯನ್ ಜೀನ್ಸ್ ಜಾಸ್ತಿ ಇದೆ, ಎತ್ತರಕ್ಕೆ ಬೆಳ್ಳಿಗೆ ಕೆಂಚು ಕಣ್ಣು.
ಹ್ಞೂ
ಅದೇ ಪುನೀತ್ ರಾಜ್ಕುಮಾರಲ್ಲಿ ದ್ರವಿಡಿಯನ್ ಅಥವಾ ಆಫ್ರಿಕನ್ ಜೀನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಎರಡನೇ ಇಂಜೆಕ್ಷನ್ ತೊಗೊಂಡು, ಫೈಸರ್ ಇಂಜೆಕ್ಷನ್ ಏನೋ ಫ ತೊಗೊಂಡಿದ್ದಂತೆ, ಎರಡನೇ ಇಂಜೆಕ್ಷನ್ ತೊಗೊಂಡು ಐದು ದಿನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದು.
ಹ್ಞೂ ಹ್ಞೂ
ಸೊ ಇದನ್ನು ನೋಡ್ತಾ ಇದ್ದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಒಂದು ಷಡ್ಯಂತ್ರಕ್ಕೆ ನಾವು ಹೇಗೆ ಉತ್ತರ ಕೊಡಬೇಕು ಅಂತ.
ಹೌದು.
ಕಾಯಿಲೆಗೆ ನಾನು ಬ್ರೈನ್ ಕ್ಯಾನ್ಸರ್ಗೆ ಏನೇ ಕಾರಣ ಇರ್ಬೋದು ಅಂತ ಹುಡುಕ್ತಾ ಹೋದಾಗ refined oil, pesticide, preservative, plastic, paint ಎಲ್ಲ ಹುಡುಕಿ ಕೊನೆಗೆ ಅರ್ಥ ಮಾಡ್ಕೊಂಡಿದ್ದು ನಮ್ಮಲ್ಲಿರೋ ಸುಳ್ಳುಗಳೇ ನಮಗೆ ಕಾಯಿಲೆಗಳು, ಕರ್ಮಗಳು ಅಂತ. ನಾವು ಮೊದಲು ಸತ್ಯವಂತರಾಗಬೇಕು. ನಮ್ಮ ಆಲೋಚನೆ, ನುಡಿ, ನಡೆ ಸತ್ಯವಾಗಿದ್ದಾಗ ನಮಗೆ ಯಾವ ಕಾಯಿಲೆನೂ ಬರೋ ಸಾಧ್ಯತೆ ಕಡಿಮೆ. ಆಮೇಲೆ ಈಗ ನಾನು ಹೇಳೋದ್ರಲ್ಲಿ ಏನಾದರೂ ಸುಳ್ಳಿದೆ ಅಂದರೆ ಅದೇ ನನಗೆ ಕಾಯಿಲೆಯಾಗಿ ಕರ್ಮ ಅನ್ನೋ ಭಯದಲ್ಲಿ ನಾನು ಮಾತಾಡ್ತೀನಿ.
ಸೂಪರ್.
ಇದನ್ನು ನಾನು ಈ ವಿಷಯ ನನಗೆ ತಿಳಿದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿಸೆಂಬರಲ್ಲಿ.
ಹ್ಞೂ.
ಆದರೆ ಎರಡು ಸಾವಿರದ ಇಪ್ಪತ್ತೊಂದು ಜೂನ್ ತನಕ ನಾನು ಮಾತಾಡೋಕ್ಕೂ ನಂಗೆ ಭಯ ಆಗಿತ್ತು, ಇಷ್ಟೊಂದೆಲ್ಲ ನಡೆಯುತ್ತಾ ಷಡ್ಯಂತ್ರ. ಯಾಕಂದರೆ Covid R T P C R test ಕಿಟ್ಗಳನ್ನ ಎರಡು ಸಾವಿರದ ಹದಿನೇಳರಲ್ಲೇ ರಾಕಿಫೆಲ್ಲರ್ ಫೌಂಡೇಶನ್ನು ಗ್ಲೋಬಲ್ ಟೆಂಡರ್ ಕರೆದಿದೆ.
ಓ ಮೈ ಗಾಡ್.
ಅದರ ಹೆಸರನ್ನು ಕೋವಿಡ್ ನೈನ್ಟೀನ್ ಅಂತ ಇಟ್ಟಿದೆ.
ಹ್ಞೂ
ಅಂದರೆ ಅದು ನನಗೆ ಪರಿಚಯ ಇರೋ ಕೆಲವೊಬ್ಬರು ಬಿಸ್ನೆಸ್ ಮೆನ್ಗಳು ಆ ಟೆಸ್ಟ್ ಕಿಟ್ ಮಷಿನ್ಗಳನ್ನ ತರಿಸಿಟ್ಕೊಂಡು ನಮಗೆ ಬಿಸ್ನೆಸ್ ಶು ಬರುತ್ತೆ ಎರಡು ಸಾವಿರದ ಇಪ್ಪತ್ತಕ್ಕೆ ಅಂತ ಕಾಯ್ತಾ ಕೂತಿದ್ದಾರೆ ಆರು ಎರಡು ಸಾವಿರದ ಹದಿನೇಳರಿಂದ. ಸೊ ಈ ರೀತಿ ಒಂದು ಆಮೇಲೆ ಎಷ್ಟೋ ಜನ doctors, lawyers, even judges, politicians, I A S officers ಈ ವ್ಯಾಕ್ಸಿನಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ಅವರು ಈಗ ಕಂಪಲ್ಸರಿಯಾಗಿ ಇಂಜೆಕ್ಷನ್ ಕೊಟ್ಟಿದ್ದು. ಯಾಕಂದರೆ ಈ ಇನ್ವೆಸ್ಟ್ ಮಾಡಿರೋರಿಗೆ ರಿಟರ್ನ್ಸ್ ಕೊಡಬೇಕಲ್ಲ, ಅಷ್ಟು ಜನಕ್ಕೆ ಚುಚ್ಚಬೇಕು. ಆಮೇಲೆ ಎಷ್ಟೋ ಜನಕ್ಕೆ ನಂದೇ ನಾನು ಹಾಕಿಸ್ಕೊಂಡಿಲ್ಲ ಅಂದ್ರೂ ಇನ್ ಒಂದು vaccine ಸರ್ಟಿಫಿಕೇಟ್ ಜನ್ರೇಟ್ ಆಗಿದೆ.
ಹ್ಞೂ
ಫೋರ್ಟಿಸ್ ಹಾಸ್ಪಿಟ್ಲವರು ನನಗೆ ಕೊಟ್ಟಿದ್ದಾರೆ ಅಂತ ಜನ್ರೇಟ್ ಮಾಡಿದ್ದಾರೆ. ನಾನು ಬಿ ಬಿ ಎಂ ಪಿ ಕಮಿಷನರ್ಗೆ ಮೇಲ್ ಕಳಿಸಿದ್ದೀನಿ, ಇದು ಈವನ್ ಪೊಲೀಸ್ ಕಮಿಷನರ್ಗೂ ನಾನು ಕಳಿಸಿದ್ದೀನಿ, ಇದು ಈ ಫ್ರಾಡು ಇನ್ವೆಸ್ಟಿಗೇಟ್ ಮಾಡಿ ಅಂತ.
ನಾ ತೊಗೊಂಡೇ ಇಲ್ಲ. ಹ್ಞೂ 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 ಅಲ್ಲೋ ಸರ್, ಆ ಟೈಮಲ್ಲಿ ತಗೊಳ್ಳಲ್ಲ ಅಂತವ್ರನ್ನ ಎಳ್ಕೊಬಂದು ಕೊಟ್ರಲ್ಲ ಸರ್.
ನಾನು ತೊಗೊಂಡಿಲ್ಲ, ನಮ್ಮ ಅಪ್ಪ ಅಮ್ಮಗೂ ಕೊಡಿಸಿಲ್ಲ, ನಾನು ಯಾವ ಪೇಷಂಟ್ಗೂ ನಾನು ಹೇಳಿಲ್ಲ. ಹೌದು, ಅಯ್ಯೋ ಏನು ಏನು ಆಸ್ಪತ್ರೆಗೆ ಬರೋಂಗಿಲ್ಲ, ನೀವು ಹೋಟ್ಲಿಗೆ ಹೋಗೋಂಗಿಲ್ಲ, ನೀವು ಕೆಲಸ ಮಾಡೋಂಗಿಲ್ಲ.
ಹ್ಞೂ
ಅದು ಏನೋ ಎಸ್ಪೆಷಲಿ ಈಗ ಫಸ್ಟು ಡಾಕ್ಟ್ರಿಗೆ ಕೊಟ್ಟರು, ಆಮೇಲೆ ಆಫೀಸರ್ಸ್ಗೆ ಕೊಟ್ಟರು, ಸೀನಿಯರ್ ಸಿಟಿಸನ್ಸ್ಗೆ ದುಡ್ಡು ಕೊಟ್ಟರು, ಅವಾಗೇನು ಸಾವುಗಳಾಗಲಿಲ್ಲ.
ಹ್ಞೂ ಹ್ಞೂ.
ಬಡವರಿಗೆ ಫ್ರೀಯಾಗಿ ಕೊಟ್ಟಾಗ ಸಾವುಗಳು ಶುರುವಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.